ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಒಳ್ಳೆಯದಾಗ್ತಾ ಇದೆ ಈ ಕಲ್ಲಿಂದ. ತುಂಬ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಏನೇನೋ ಮಾಡಿಸ್ಕೋತೀರಾ, ಯಾವುದ್ರಲ್ಲೂ ಕೂಡ ನಿಮಗೆ ಕಡಿಮೆ ಆಗ್ತಿಲ್ಲ. ಜಸ್ಟ್ ಇಷ್ಟು ಕಡಿಮೆ ದುಡ್ಡಿಂದ ಇದನ್ನು ತಗೊಂಡು ಮನೆ ಅಲ್ಲಿ ಕಟ್ಟಿ ನೋಡಿ, ನೀವೇ ಹೇಳ್ತೀರಾ ಎಷ್ಟೆಲ್ಲ ನಿಮ್ಮ ಜೀವನ ಚೇಂಜ್ ಆಗ್ತಿದೆ, ಎಷ್ಟು ಬದಲಾವಣೆ ಆಗ್ತಾಯಿದೆ, ಎಷ್ಟು ಒಳ್ಳೆ ಕೆಲಸಗಳು ನಡೀತಾ ಇದೆ, ಎಷ್ಟು ಹಣದ ಆಕರ್ಷಣೆ ಆಗ್ತಾಯಿದೆ ಅನ್ನೋದು ನೀವೇ ಹೇಳ್ತೀರಾ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ತುಂಬ ಜನ ನನ್ನ ವಿಡಿಯೋನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಿದ್ದೀರಾ. ಯಾರೆಲ್ಲ ನನಗೆ ಲೈಕ್ನ ಕೊಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಾಯಿದ್ದೀರಾ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ, ಎಲ್ಲರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತೀನಿ. ಮತ್ತು ಅದು ಬ್ಯಾಗ್ ವಿನ್ನರ್ ಯಾರು ಅಂತ ಹೇಳಿದ್ರೆ ಸಂಜೆ ಐದು ಗಂಟೆಗೆ ವಿಡಿಯೋ ಬರುತ್ತೆ, ಐದು ಐದುವರೆಗೆ ವಿಡಿಯೋ ಬರುತ್ತೆ. ಅದನ್ನು ನೋಡಿ ವಿನ್ನರ್ ಯಾರು ಅಂತ ಹೇಳ್ತೀನಿ. ನಾನು ತುಂಬ ಕನ್ಫ್ಯೂಸ್ ಆಗಿದ್ದೀನಿ, ತುಂಬ ಜನ ಹೇಳಿಬಿಟ್ಟಿದ್ದಾರೆ ಸೇಮ್ ಸೇಮ್ ರೇಟನ್ನೇ, ಹಾಗಾಗಿ ಕನ್ಫ್ಯೂಸ್ ಆಗಿದ್ದೀನಿ. ನೋಡೋದ ಏನೋ ಒಂದು ಐಡಿಯಾ ಮಾಡಿ ಅವರಿಗೆ ಎರಡು ಬ್ಯಾಗ್ನು ಕೂಡ ಅವರ ಅಡ್ರೆಸ್ಗೆ ಕಳಿಸಿ ಕೊಡ್ತೀನಿ. ಮಿಸ್ ಮಾಡ್ದೇ ಐದು ಐದೂವರೆ ವಿಡಿಯೋ ಬರುತ್ತೆ, ಅಪ್ಲೋಡ್ ಮಾಡ್ತೀನಿ ನೋಡಿ. ಇವತ್ತಿನ ವಿಷಯ ಬಂದು ಮಾಟ ಮಂತ್ರ ನಿಮಗೆ ಆಗಿದ್ದರೆ ಸರಿನಾ, ಈ ಲಕ್ಷಣಗಳು ಕಂಡುಬರುತ್ತದೆ ಸರಿನಾ. ಯಾರಿಗೆಲ್ಲ ಮಾಟ ಮಂತ್ರ ಆಗಿದೆ, ಕಣ್ಣು ದೃಷ್ಟಿ ಬಿದ್ದಿದೆ, ಏನೇ ಕೆಲಸ ಮಾಡಿದ್ರೂ ಮಾಡೋಕ್ತಾ ಆಗ್ತಾನೇ ಇಲ್ಲ ಅನ್ನೋರು ಈ ಕಲ್ಲಿನ ಆರ್ಡರ್ನ ಮಾಡ್ಕೊಳ್ಳಿ, ಕಟ್ಟಿ ನೋಡಿ. ನೀವು ತುಂಬ ತುಂಬ ಚೇಂಜಸ್ ಕಾಣಿಸುತ್ತೆ ನಿಮಗೆ. ನನ್ನ ಹತ್ರನೇ ಒರ್ಜಿನಲ್ ಕಲ್ಲುಗಳು ಸಿಗುತ್ತೆ, ಅಂಗಡಿಗಳಲ್ಲಿ ಒರ್ಜಿನಲ್ ಸಿಗುತ್ತೋ ಸಿಗಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ತುಂಬ ಕಡೆ ಫೇಕ್ ನಡೀತಿದೆ, ನಾರ್ಮಲ್ ಕಲ್ಲನ್ನು ಕೊಟ್ಬಿಟ್ಟು ನಿಮಗೆ ಹಣನ ಮಾಡ್ಕೋತಾರೆ. ಆದರೆ ನಾನು ತುಂಬ ಒರ್ಜಿನಲ್ ಕಲ್ಲನ್ನೇ ತೊಗೊಂಡು ಬಂದು ನಾನು ತುಂಬ ಜನಕ್ಕೆ ಕೊಟ್ಟಿದ್ದೀನಿ, ತುಂಬ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ. ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ಒಳ್ಳೇದಾಗ್ತಿದೆ ಈ ಕಲ್ಲಿಂದ, ತುಂಬ ಒಳ್ಳೇದಾಗ್ತಾಯಿದೆ, ಪರವಾಗಿಲ್ಲ ಅಂತೆಲ್ಲ ಹೇಳ್ತಿದ್ದೀರಾ. Thank you so much. ನೀವು ಅಲ್ಲದೆ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ಅವರಿಗೂ ಕೂಡ ಒಳ್ಳೇದಾಗಲಿ. ನಾನು ಹೇಗೆ ನಿಮಗೆ ಹೇಳಿ ಒಳ್ಳೇದು ಆಯಿತು, ಅದೇ ರೀತಿ ನೀವು ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ ಅವ್ರಿಗೂ ಕೂಡ ಒಳ್ಳೇದಾಗಲಿ ಸರಿನಾ? ಮಿಸ್ ಮಾಡಬೇಡಿ. ಇದು ನೋಡಿ, ಮಾಟ ಮಂತ್ರ ನಮಗೆ ಯಾರಾದರೂ ಮಾಡಿಸಿದ್ರೆ ನಮಗೆ ಯಾವ ಥರ ಲಕ್ಷಣಗಳು ಕಾಣಿಸುತ್ತೆ ಅನ್ನೋದು ಹೇಳ್ತೀನಿ. ಖಂಡಿತ ಇದು ನಿಜ. ಇದು ಯಾವುದೇ ರೀತಿ ಸುಳ್ಳಲ್ಲ, ಫೇಕ್ ಅಲ್ಲ. ನೋಡಿ, ನಿಮ್ಗೇನಾದರೂ ಆಗಿದ್ರೆ ಈ ಥರ ಎಲ್ಲ ಆಗ್ತಾ ಇದೆಯಾ ನೋಡಿ. ಮಾಟ ಮಂತ್ರ ಅಂತಲೇ ಅಲ್ಲ, ಯಾರ್ದಾದ್ರೂ ದೃಷ್ಟಿ ಬಿದ್ದಿದ್ರೂ ಕೂಡ ಹೇಗೆ ಆಗಿರುತ್ತೆ. ಯಾರಾದರೂ ಕೆಟ್ಟದಾಗಿ ಯಾವಾಗ ನೋಡಿದ್ರು ನಮ್ಮನ್ನು ಇವ್ರು ಬೆಳೀತಾ ಇದ್ದಾರೆ, ಇವ್ರು ಚೆನ್ನಾಗಿದ್ದಾರೆ, ಇಲ್ಲ ಮುಂದೆ ಬರಲೇಬಾರ್ದು, ಇವರು ಕೆಟ್ಟದಾಗಬೇಕು, ಇವ್ರಿಗೆ ಹಾಳಾಗೋಗ್ಬೇಕು, ನನ್ನ ಕಣ್ಮುಂದೆನೇ ಹಾಳಾಗಬೇಕು ಅಂತ ಮನಸ್ಸಲ್ಲೇ ನಿಮ್ಮನ್ನು ನೋಡಿದ ತಕ್ಷಣ ಯಾವಾಗಲೂ ಕೊರಗ್ತಾನೇ ಇರ್ತಾರೆ. ಆ ಥರ ಆ ಥರ ಕೊರಗ್ತಾ ಇದ್ದರೆ ಅದನ್ನು ಕೂಡ ನಿಮಗೆ ಕೆಟ್ಟದಾಗುತ್ತೆ, ಸರಿನಾ? ಸುಮ್ಮನೆ ಏನೋ ಒಂದು ಮಾಡಿಸಿದ್ರು ಇಲ್ಲ ಮಾಡಿಸಿದ್ರೆ ಅಂತ ಅಲ್ಲ, ಏನಾದರೂ ನಿಮ್ಮನ್ನು ನೋಡಿದ ತಕ್ಷಣ ಮುಂದೆ ಮುಖದಲ್ಲಿ ನಗು ಚೆನ್ನಾಗಿ ಮಾತಾಡಿಸ್ತಾನೆ ಇರ್ತಾರೆ. ಆದರೆ ಮನಸ್ಸಲ್ಲಿ ಏನು ಅನ್ಕೋತಾರೆ ಗೊತ್ತಾ? ಓ, ಇವ್ರು ಇವಳು ನನ್ನ ಮುಂದೆನೇ ಚೆನ್ನಾಗಿರ್ಬಾರ್ದು, ಇವನು ನನ್ನ ಮುಂದೆನೇ ಚೆನ್ನಾಗಿರ್ಬಾರ್ದು, ಇವ್ರಿಗೆ ಹಾಗಾಗಬೇಕು ಹೀಗಾಗಬೇಕು ಅಂತ ಏನಾದರೂ ಗೊಣಗ್ತಾನೆ ಇರ್ತಾರೆ, ಶಾಪ ಹಾಕ್ತಾನೆ ಇರ್ತಾರೆ, ಕೆಟ್ಟ ಕಣ್ಣ ದೃಷ್ಟಿನ ಹಾಕ್ತಾನೆ ಇರ್ತಾರೆ. ಹಾಗಾಗಿ ಆಗಲೂ ಕೂಡ ಆ ಥರ ಆಗುತ್ತೆ. ಫಸ್ಟು ಬಂದು ನಮಗೆ ಆಯಾಸ, ತುಂಬ ಆಯಾಸ ಆಗ್ತಾ ಇರುತ್ತೆ. ಮನೆ ಕೆಲಸದ ಬಗ್ಗೆ ಗಮನ ಇರಲ್ಲ, ಏನೋ ಒಂದು ಮಾಡೋದಕ್ಕೂ ಕೂಡ ಗಮನ ಇರಲ್ಲ. ಏನೋ ಒಂಥರ ಮೊಬೈಲ್ ನೋಡಿಕೊಂಡೇ ದಿನ ಪೂರ್ತಿ ಟೈಮ್ ಪಾಸ್ ಮಾಡ್ತೀವಿ, ಯಾವಾಗಲೂ ನಿದ್ದೆ ಮಾಡ್ತಾನೇ ಇರ್ತೀವಿ. ಯಾರು ಬೈದರೂ ಕಿವಿಗೆ ಹಾಕೊಳ್ಳಲ್ಲ, ಯಾರು ಏನು ಹೇಳಿದ್ರು ಕಿವಿಗೆ ಹಾಕೊಳ್ಳಲ್ಲ, ಸ್ವಲ್ಪನೂ ಕೂಡ ಎನರ್ಜಿ ಇರಲ್ಲ, ಸ್ನಾನ ಮಾಡಲ್ಲ, ತಲೆ ಬಾಚ್ಕೊಳ್ಳಲ್ಲ, ಏನೋ ಒಂಥರ ಮಂಕಿಡ್ದಾಗೆ ಕೂತೇ ಇರ್ತೀವಿ, ಸರಿನಾ? ಫಸ್ಟು ಬಂದು ಈ ಥರ ಅನಿಸುತ್ತೆ ಮನೇಲಿರೋರಿಗೆ, ಇಲ್ಲ ಹೊರಗಡೆ ಹೋಗೋರ್ಗು, ಕೆಲಸ ಹೋಗೋಕ್ಕೂ ಕೂಡ ಗಂಡಸರಾದರೂ ಕೂಡ ಅಷ್ಟೇ, ಕೆಲ್ಸಕ್ಕೆ ಹೋಗೋಕ್ಕೂ ಕೂಡ ಮನಸ್ಸೇ ಆಗಲ್ಲ, ಒಂಥರ ಇರ್ತಾರೆ, ಸರಿನಾ? ಎರಡನೇದು ಬಂದು ಆರೋಗ್ಯ ಸಮಸ್ಯೆ. ತುಂಬ ಜನಕ್ಕೆ ಏನು ಅಂತಲೇ ಗೊತ್ತಿರಲ್ಲ, ಸುಮ್ಮನೆ ಏನೇನಾದರೂ ಒಂದರಿಂದ ಒಂದರಿಂದ ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಇವತ್ತು ಜ್ವರ ಬರುತ್ತೆ, ನೆಕ್ಸ್ಟ್ ಕೋಲ್ಡ್ ಬರುತ್ತೆ, ಇನ್ನೊಂದು ಸತಿ ಕೈ ನೋವು, ಇನ್ನೊಂದು ಸತಿ ಕಾಲು ನೋವು, ಹೊಟ್ಟೆ ನೋವು ಅಂತ ಪದೇ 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 ಏನಾದರೂ ಬರ್ತಾನೆ ಇರುತ್ತೆ. ಏನಂತಲೇ ಗೊತ್ತಾಗಲ್ಲ, ಸುಮ್ಮನೆ ಏನಾದರೂ ಹುಷಾರು ತಪ್ತಾನೆ ಇರುತ್ತೆ, ಮಲ್ಕೋತಾನೇ ಇರ್ತೀವಿ, ಆ ಥರ ಆಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಮೂರನೇದು ಅಂತ ಹೇಳಿದ್ರೆ, ಮನೇಲಿ ಯಾವಾಗಲೂ ಕಿರಿಕಿರಿ, ಯಾವಾಗಲೂ ಜಗಳ, ಮನಸ್ಸಿಗೆ ನೆಮ್ಮದಿನೇ ಇರಲ್ಲ ನಮಗೆ, ತುಂಬ ಜಗಳ. ಮಕ್ಕಳು ನೋಡಿದ್ರೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಗಂಡ ಹೇಳಿದ ಮಾತು ಕೇಳಲ್ಲ. ಜಾಯಿಂಟ್ ಫ್ಯಾಮಿಲಿ ಆಗಿದ್ರೆ ಸುಮ್ಮನೆ ಯಾವಾಗಲೂ ಬೈತಾನೇ ಇರ್ತಾರೆ ನಿಮಗೆ. ಏನು ಮಾಡಿದ್ರು ತಪ್ಪು, ಕೂತಿದ್ರು ತಪ್ಪು, ನಿಂತಿದ್ರು ತಪ್ಪು, ಏನೇ ಮಾಡಿದ್ರು ತಪ್ಪು ಅಂತ ನಮ್ಮನ ಮೇಲೆ ತಪ್ಪನ್ನ ಹೊರಿಸ್ತಾ ಇರ್ತಾರೆ. ತುಂಬ ಅಂದರೆ ತುಂಬ ಕಷ್ಟನ ಆಗ್ತಾ ಇರುತ್ತೆ ಅವ್ರಿಗೆ, ಯಾಕೆ ಏನು ಅಂತ ಗೊತ್ತಿರಲ್ಲ. ಇನ್ನೊಂದು ನಾಲ್ಕನೇದು ಬಂದು ಹಣಕಾಸಿನ ಸಮಸ್ಯೆ. ತುಂಬ ಜನಕ್ಕೆ ಹಣಕಾಸಿನ ಸಮಸ್ಯೆ ಯಾಕೆ ಬರುತ್ತೆ? ಚೆನ್ನಾಗೇ ದುಡಿತೀವಿ ನಾವು, ಚೆನ್ನಾಗೇ ಸಂಪಾದನೆ ಮಾಡ್ತೀನಿ, ಬಟ್ ದುಡ್ದಿರೋ ದುಡ್ಡು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ತುಂಬ ಖರ್ಚಾಗ್ತಾ ಇದೆ.
ಈಗ ಬರುತ್ತೆ, ಬೆಳಗ್ಗೆನೇ ಹತ್ತು ಸಾವಿರ ಬಂದಿದೆ ಅಂದ್ಕೊಳ್ಳಿ, ಸಂಜೆವರೆಗೆ ಆ ಹತ್ತು ಸಾವಿರ ನಮ್ಮ ಕೈಯಲ್ಲಿ ನಿಲ್ತಾನೇ ಇಲ್ಲ. ಯಾಕೆ ಹೋಗುತ್ತೆ ಅಂತಲೇ ಗೊತ್ತಲ್ಲ. ಯಾವುದಾದ್ರೂ ನಮಗೆ ಕೈ ತುಂಬ ಅಮೌಂಟ್ ಬರುತ್ತೆ ಅನ್ನಿ, ಅದರಿಂದನೇ ಒಂದು ಸಮಸ್ಯೆ ಬಂದಿರುತ್ತೆ, ಆ ಥರ ಖರ್ಚಾಗೋಗುತ್ತೆ ನಮಗೆ. ಹಣಕಾಸಿನ ಸಮಸ್ಯೆ ಅಂದರೆ ತುಂಬ ಅಂದರೆ ತುಂಬ ಆಗುತ್ತೆ. ಇಲ್ಲ ಯಾವುದೋ ನೆಟ್ಟಿಗೊಂದು ಕೆಲಸ ಸಿಗಲ್ಲ, ಬಿಸ್ನೆಸ್ ಮಾಡ್ತಾಯಿದ್ರೆ ಬಿಸ್ನೆಸ್ ಸರಿಯಾಗಲ್ಲ, ಏನೋ ಒಂದು ಕಷ್ಟಗಳು. ಹಣಕಾಸಿನ ಸಮಸ್ಯೆ ಅಂದರೆ ತುಂಬ ಸಮಸ್ಯೆಗಳು ಬರುತ್ತಾ ಇರುತ್ತೆ. ಈಗ ಏನೋ ಒಂದು ಸುಮ್ಮನೆ ಹೋಗ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ, ಗಾಡೀಲಿ ಸುಮ್ಮನೆ ಗಾಡೀಲಿ ಹೋಗ್ತಾ ಇರ್ತೀವಿ ಅಂದರೆ ಚೆನ್ನಾಗೇ ಇರ್ತೀವಿ, ಅದು ಹೇಗೆ ಬೀಳ್ತೀವೋ ಹೇಗೆ ಇದು ಮಾಡ್ತೀವೋ ಅನ್ನೋದೇ ಗೊತ್ತಿಲ್ಲ. ಇನ್ನು ತೊಗೊಂಡೋಗಿ ಯಾರಿಗೋ ಗುದ್ದಿರ್ತೀವಿ, ಅವರು ಒಂದಿಷ್ಟು ದುಡ್ಡು ಕೇಳ್ತಾರೆ, ಆ ದುಡ್ಡನ್ನು ಕಟ್ಟಬೇಕು. ಹಾಗೆ ಯಾವುದೋ ರೀತಿಲಾದರೂ ಹಣಕಾಸಿನ ಸಮಸ್ಯೆ ಬಂದೇ ಬರುತ್ತೆ ನಿಮಗೆ. ಆ ಥರ ಸಮಸ್ಯೆಗಳು ಈಗ ಗಂಡ ಮಾಡಿದ್ರೆ ಮಕ್ಕಳು, ಮಕ್ಕಳು ಮಾಡಿದ್ರೆ ಹೆಂಡ್ತಿ, ಹೆಂಡ್ತಿ ಮಾಡಿದ್ರೆ ಫ್ಯಾಮಿಲಿ, ಆ ಥರ ಏನಾದರೂ ಸಮಸ್ಯೆ ಮಾಡ್ಕೊಬರ್ತೀರಾ, ದುಡ್ಡು ಖರ್ಚಾಗೇ ಆಗುತ್ತೆ. ಮನೇಲಿ ನೀವು ಒಂದು ಲಕ್ಷ ಸಂಪಾದನೆ ಮಾಡಿದ್ರು ಕೂಡ ನಿಮಗೆ ಕೈಯಲ್ಲಿ ನಿಲ್ಲೋದೇ ಇಲ್ಲ ಒಂದು ರೂಪಾಯಿನೂ ಕೂಡ. ಹೇಗೆ ಖಾಲಿ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಕೈಯಿಂದ ಕಾಸು ಹೋಗ್ತಾನೆ ಇರುತ್ತೆ, ಯಾವತ್ತೂ ಕೂಡ ನಿಲ್ಲಲ್ಲ, ಆ ಥರ ಆಗ್ತಾನೆ ಇರುತ್ತೆ. ಮತ್ತು ಕಷ್ಟ ಒಂದರಿಂದ ಕಷ್ಟ ಒಂದರಿಂದ ಒಂದು ಕಷ್ಟ ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ನಾನು ಕಷ್ಟಗಳು ಅಂದರೆ ಇವಾಗ ಒಂದು ಕಷ್ಟ ಬಂತ ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಇವಾಗ ಎಷ್ಟೋ ಮನೆ ಬಾಡಿಗೆ ಬರಬೇಕು ಅಂದ್ಕೊಂಡಿರ್ತೀವಿ, ಮನೆ ಬಾಡಿಗೆ ಕಟ್ಟಬೇಕು ಅಂದ್ಕೊಂಡಿರ್ತೀವಿ, ಕಟ್ ಆಯಿತು, ಮತ್ತು ನೆಕ್ಸ್ಟ್ ಇನ್ನೊಂದೇನೋ ಕಷ್ಟ ಬರುತ್ತೆ, ಅದನ್ನು ಮಾಡಬೇಕು. ಇನ್ನು ಅಂದ್ಕೊಂಡೇ ಇರಿಲ್ಲ, ಯಾವುದೋ ವರ್ಷದಿಂದ ಏನೋ ಇದು ಮಾಡಿರ್ತೀವಿ, ಅದರದ್ದು ಸಮಸ್ಯೆ ಬರುತ್ತೆ, ಅದು ಆವಾಗಲೇ ಸಮಸ್ಯೆ ಬರುತ್ತೆ. ಇಲ್ಲೇನೋ ಮನೇಲಿ ಯಾರ್ದಾದ್ರೂ ಸಮಸ್ಯೆ ಸ್ಟಾರ್ಟ್ ಆಗಿರುತ್ತೆ, ಇಲ್ಲ ಏನಾದರೂ ಬೇಕು ಬೇಕು ಅಂತ ಜಗಳ ಮಾಡೋಕ್ಕೆ ಬಂದಿರ್ತಾರೆ. ಆ ಥರ ಒಂದರಿಂದ ಒಂದು ಕಷ್ಟನೇ ಬರ್ತಾನೇ ಇರುತ್ತೆ. ನಾವು ಅಂದ್ಕೊಂಡೇ ಇರಲ್ಲ ಈ ಕಷ್ಟ ಬರುತ್ತೋ ಬರಲ್ವೋ ಅನ್ನೋದು, ಆ ಥರ ಕಷ್ಟಗಳು ಬಂದಿರುತ್ತೆ, ಸರಿನಾ? ಇದಕ್ಕೆಲ್ಲ ಕಾರಣ ಬಂದು ನಮಗೇನಾದರೂ ದೃಷ್ಟಿ, ಕೆಟ್ಟ ದೃಷ್ಟಿ ಬಿದ್ದಿದ್ರೆ, ಯಾರಾದರೂ ನಮಗೆ ಇವರು ಹಾಳಾಗಲಿ ಅಂತ ಅಂದ್ಕೊಂಡಿದ್ರೆ, ಯಾರಾದರೂ ನಮಗೆ ಮಾಟ ಮಂತ್ರ ಏನಾದರೂ ಮಾಡಿಸಿದ್ರೆ, ಈ ಥರ ಎಲ್ಲ ಸಿಮ್ಟಮ್ಸ್ ನಮಗೆ ಕಾಣ್ತಾ ಕಾಣ್ತಾ ಇರುತ್ತೆ. ತುಂಬ ನಾವು ಇದನ್ನು ಎಚ್ಚರಿಕೆಯಿಂದ ನಮ್ಮ ಮನೇಲಿ ನಾವೇ ಹೋಗ್ಲಾಡ್ಸ್ಕೋಬೋದು. ನಾನು ಹೇಳ್ದಂಗೆ ನನ್ನ ವಿಡಿಯೋ ಹಲವು ತುಂಬ ವಿಡಿಯೋಗಳಲ್ಲಿ ನಾನು ಹಲವಾರು ವಿಡಿಯೋಗಳಲ್ಲಿ ಮನೆಯಲ್ಲೇ ನಾವು ಹೇಗೆ ಸಾಲ್ವ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ತುಂಬ ಇನ್ನೂ ಮುಂದೆ ಮುಂದೆ ಎಲ್ಲನೂ ಕೂಡ ಹೇಳ್ಕೊಡ್ತೀನಿ. ಎಲ್ಲರಿಗೂ ಒಂದೇ ರೀತಿ ಆಗಲ್ಲ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸೆಟ್ ಆಗುತ್ತೆ. ಎಲ್ಲನೂ ಕೂಡ ಮಾಡಿ ಖಂಡಿತ ಹೋಗುತ್ತೆ. ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ ಸ್ಫಟಿಕ ಕಲ್ಲನ್ನು ಕಟ್ಟೋದು ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಮನೇಲಿ ಏನೇ ಇದ್ದರೂ ಇಲ್ಲದೇ ಇದ್ದರೂ ಆ ಸ್ಫಟಿಕ ಕಲ್ಲು ಒಂದು ಎಲ್ಲರ ಮನೇಲೂ ಒಂದು ಇರಬೇಕು ಅಂತ ನಾನು ಹೇಳ್ತೀನಿ.
ಮತ್ತು ಅಕ್ಕಪಕ್ಕ ಜನ ಯಾವಾಗಲೂ ನಿಮ್ಮ ನೋಡಿದ್ರೆ ಆಗೋದೇ ಇಲ್ಲ, ಬೇಕು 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 ಅಂತ ನಿಮ್ಮ ನಿಮ್ಮ ಮೇಲೆ ಇಲ್ಲದೆ ಇರೋದು ಇರೋದು ಎಲ್ಲನೂ ಕೂಡ ಕಟ್ಟಿ ಹೇಳ್ತಾ ಇರ್ತಾರೆ. ಬೇಕು ಬೇಕು ಅಂತ ಜಗಳಕ್ಕೆ ಬರ್ತಾರೆ. ನಿಮ್ಮನ್ನು ನೋಡಿದ್ರೆ ಆಗಲ್ಲ, ನಿಮ್ಮ ಮಕ್ಕಳು ನೋಡಿದ್ರೆ ಆಗಲ್ಲ, ನಿಮ್ಮ ಬಗ್ಗೆ ಏನಾದರೂ ಕಂಡವ್ರ ಬಗ್ಗೆ ಇಲ್ದೇ ಇರೋದನ್ನೆಲ್ಲ ಹೇಳ್ಕೊಂಡು ಚಾಡಿ ಹೇಳ್ಕೊಂಡಿರ್ತಾರೆ. ಆ ಥರ ತುಂಬ ಅಂದರೆ ತುಂಬ ಅಕ್ಕಪಕ್ಕ ಬೆಳಗ್ಗೆ ಇದ್ದರೆ ಜಗಳ, ರಾತ್ರಿ ಆದರೆ ಜಗಳ, ಅವ್ರ ಮುಖ ನೋಡಿದ್ರೆ ಜಗಳ. ನಿಮ್ಗಂತೂ ಸಾಕು ಸಾಕಾಗಿ ಹೋಗಿರುತ್ತೆ. ಹೊರಗಡೆ ಹೋಗೋಕ್ಕೂ ಕೂಡ ನಿಮಗೆ ಇಷ್ಟ ಆಗಲ್ಲ, ಅಷ್ಟು ಜಗಳ ಮಾಡಾಕ್ತಾರೆ ತುಂಬ ಜನ. ಆ ಥರ ಎಲ್ಲ ಆಗ್ತಾ ಇರುತ್ತೆ, ಸರಿನಾ? ಅದಕ್ಕೆಲ್ಲ ಕಾರಣ ಇದನ್ನೇ ಅನಿಸುತ್ತೆ, ಇದನ್ನೇ ಆಗಿರುತ್ತೆ ಖಂಡಿತ. ಇದನ್ನೆಲ್ಲ ನೀವು ಗಮನಕ್ಕೆ ಇಟ್ಕೋಬೇಕು. ಯಾಕೆ ಹೀಗಾಗುತ್ತೆ, ಯಾರಿಗೂ ಕೂಡ ಆಗಲ್ಲ, ನಮಗೆ ಮಾತ್ರ ಯಾಕೆ ಆಗುತ್ತೆ ಅನ್ನೋದನ್ನ ನೀವು ಇದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ನೋಡಿ, ದೇಶದಲ್ಲಿ ಇಷ್ಟೆಲ್ಲ ಜನ ಇದ್ದಾರೆ, ಆದರೂ ಕೂಡ ಯಾರಿಗಾಗುತ್ತೋ ಆಗಲ್ವೋ ಗೊತ್ತಿಲ್ಲ. ಇಷ್ಟೆಲ್ಲ ಸಿಮ್ಟಮ್ಸ್ಗಳು ನಮಗೆ ಆಗ್ತಾ ಇರುತ್ತೆ. ಒಂದಲ್ಲ ಒಂದು ಸಿಮ್ಟಮ್ಸ್ ಖಂಡಿತ ನಮ್ಮ ಮನೆಗಳಲ್ಲಿ ಆಗ್ತಾ ಇರುತ್ತೆ. ನಮಗೂ ಕೂಡ ಜಾಸ್ತಿ ಯಾವುದಕ್ಕೂ ಕೂಡ ಆಗಿಲ್ಲ ಅಂದರೆ ಆರೋಗ್ಯ ಸಮಸ್ಯೆ ಬರುತ್ತೆ, ಹಣದ ಸಮಸ್ಯೆ ಬರುತ್ತೆ, ಹಣ ಇರೋರಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ, ಆರೋಗ್ಯ ಇರೋರಿಗೆ ಹಣದ ಸಮಸ್ಯೆ ಬರುತ್ತೆ, ಇನ್ನೆಲ್ಲ ಇರೋರಿಗೆ ಪಕ್ಕದ ಮನೆ ಆ ಕಡೆ ಈ ಕಡೆ ಮನೆಯವ್ರದ್ದು ಜಗಳ ಸ್ಟಾರ್ಟ್ ಆಗುತ್ತೆ. ಇಲ್ಲಾಂದರೆ ಏನಾದರೂ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ. ಯಾರು ಯಾರ ಮುಖಾಂತರ ಆದರೂ, ಮಕ್ಕಳ ಮುಖಾಂತರ, ಗಂಡನ ಮುಖಾಂತರ ಏನೋ ಒಂದು ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಆ ಥರ. ಇನ್ನು ಲಾಸ್ಟ್ನೇದು ಏನಪ್ಪ ಅಂತ ಹೇಳಿದ್ರೆ, ಈಗೆಲ್ಲ ಸರಿಯಾಗಿದ್ರೂ ಕೂಡ ನಾವು ಯಾವಾಗಲೂ ಕೋಪದಲ್ಲೇ ಇರ್ತೀವಿ. ಯಾರು ನೋಡಿದ್ರೂ ಬೈತಾನೇ ಇರ್ತೀವಿ ನಾವು, ವಟ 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 ಅಂದ್ಕೊಂಡೇ ಇರ್ತೀವಿ. ಇವಾಗ ನೋಡಿ, ನಾವು ಸುಮ್ಮನೆ ಮಕ್ಕಳು ಸುಮ್ಮನೆ ಎಲ್ಲೋ ಒಂದು ಕೂತಿರ್ತಾರೆ, ಆದರೂ ಕೂಡ ಬೈತೀವಿ, ಹೀಗೆ ಯಾಕೆ ಮಾಡಿದೆ, ಹಾಗೆ ಯಾಕೆ ಮಾಡಿದೆ, ಹಾಗೆ ಹೀಗೆ ಅಂದ್ಕೊಂಡು ಅವ್ರ ಮೇಲೆ ಅವ್ರ ಮೇಲೆ ಇರೋ ಬರೋ ಕೋಪ ಎಲ್ಲ ತೋರಿಸ್ತಾನೆ ಇರ್ತೀವಿ. ಆ ಥರ ನಮ್ಮ ಮೇಲೆ ನಮ್ಮ ಕೋಪ ಆಗಿರುತ್ತೆ, ನಮ್ಮ ಮೇಲೆ ನಮ್ಗೆ ಬೇಜಾರಾಗಿರುತ್ತೆ. ಆ ಥರ ಆ ಥರನೂ ಕೂಡ ಆಗುತ್ತೆ. ಈಗ ಗಂಡನಿಗೆ ಬೈತಾ ಇರ್ತೀವಿ, ಅವ್ರಿಗೆ ಬೈತಾ ಇರ್ತೀವಿ, ಬೇರೆಯವ್ರಿಗೆ, ನಮ್ಮ ಸಂಬಂಧಿಕರಿಗೆ ಈ ಥರ ಬೈಕೊಂಡೇ ತುಂಬ ಅಂದರೆ ತುಂಬ ಕೋಪ ಕಂಟ್ರೋಲೇ ಆಗಲ್ಲ. ನಿಮಗೆ ಒಂದು ಟೈಮ್ ಅನಿಸ್ಬಿಡುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಕೋಪ ಮಾಡ್ತಾನೇ ಇರ್ತೀರಾ, ಬೈತಾನೇ ಇರ್ತೀರಾ. ಸಂಜೆ ಒಂದು ಟೈಮ್ ಅನಿಸುತ್ತೆ, ನಾನು ಯಾಕೆ ಈ ಥರ ಆಡ್ತಾಯಿದ್ದೀನಿ? ಖಂಡಿತ ಎಲ್ಲರಿಗೂ ಅನಿಸುತ್ತೆ, ನಾನು ಯಾಕೆ ಈ ಥರ ಆಡ್ತಿದ್ದೀನಿ, ಯಾಕೆ ನನ್ನ ಮಕ್ಕಳಿಗೆ ಹೊಡೆದೆ ಅಂತೆಲ್ಲ ಅನಿಸ್ತಾ ಇರುತ್ತೆ. ನೋಡಿ, ಅದಕ್ಕೆಲ್ಲ ಸ್ಫಟಿಕ ಕಲ್ಲನ್ನು ಕಟ್ಟಿ ನೋಡಿ, ಖಂಡಿತ ನಿಮ್ಮ ಜೀವನ ಚೇಂಜ್ ಆಗೇ ಆಗುತ್ತೆ. ಒಂದು ಸತಿ ಮಾಡಿ ನೋಡಿ ನೀವು.